Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಾಕಷ್ಟು ವರ್ಷಗಳಿಂದ ಪತ್ರಿಕಾ ಕ್ಷೇತ್ರದಲ್ಲಿ, ಮಾಧ್ಯಮದ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಆತ್ಮೀಯರಾದ ಶಶಿ ಶಶಿಧರ್ ಹಾಗೂ ಮತ್ತೊಬ್ಬ ಖ್ಯಾತ ಛಾಯಾಗ್ರಾಹಕರು ಪತ್ರಿಕಾ ಕ್ಷೇತ್ರಕ್ಕೆ ಅವರದೇ ಆದಂಥ ಕೊಡುಗೆಯನ್ನು ಕೊಟ್ಟರು. ಅವರು ಬರೀ ಪತ್ರಕರ್ತರಾಗಿದ್ರ ಅಂತ ಹೇಳಿದ್ರೆ ನಂದನ್ ಬರೀ ಪತ್ರಕರ್ತರಾಗಿಲ್ಲ, ಪರಿಸರ ಪ್ರೇಮಿಯಾಗಿ ತಮ್ಮ ಜವಾಬ್ದಾರಿ ನಿರ್ವಹಣೆ ಮಾಡಿದಂಥ ಒಬ್ಬ ಶ್ರೇಷ್ಠ ವ್ಯಕ್ತಿತ್ವ ಇದ್ದಂಥ ಒಬ್ಬ ವ್ಯಕ್ತಿ. ನಮ್ಮ ಆತ್ಮೀಯರವರೆಲ್ಲರೂ. ಅವರ ಮರಣದ ಸುದ್ದಿ ಬಹಳ ನೋವುಂಟು ಮಾಡಿದೆ. ನಂದನ್ ಅವರ ಪರಿಸ್ಥಿತಿ ಅಂತ ಯೋಚನೆ ಮಾಡಿದಾಗ ಹಿಂದೆ ಅವರಿಗೆ ಎರಡು ಮೂರು ಬಾರಿ ಆಕ್ಸಿಡೆಂಟ್ ಆದಂತ ಘಟನೆಗಳು ನೋಡಿಬಿಟ್ರೆ ಅವತ್ತು ಭಗವಂತ ಅವರಿಗೆ ಮತ್ತೆ ಆಯಸ್ಸನ್ನು ಕೊಟ್ಟರು. ಆದ್ರೆ ಏಕಾಏಕಿಯಾಗಿ ಮನೆಯಲ್ಲಿ ಈ ತರದ ಒಂದು ಘಟನೆ ಸಂಭವಿಸಿದ್ದು, ಅನಾಯಾಸವಾಗಿ ಹೃದಯದ ವ್ಯತ್ಯಾಸ ಆಗಿ ಈ ಥರದೇನೋ ಸಮಸ್ಯೆ ಆಯಿತು ಅಂತ ಕೇಳಿದೆ. ಬಹಳ ಬೇಸರದ ಸಂಗತಿ. ಶಶಿಧರ್ ಅವರು ಕೂಡ ಆರೋಗ್ಯದಲ್ಲಿ ತಮ್ಮ ವ್ಯತ್ಯಾಸಗಳನ್ನು ಕಂಡುಕೊಂಡಂತ ಒಬ್ಬ ಆತ್ಮೀಯ ಗೆಳೆಯ ಅವರು. ಸಾಕಷ್ಟು ಸಂಗತಿಗಳು ನಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ರು. ಭಗವಂತನಿಗೆ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ.